ಹಾಯ್, ನಮಸ್ತೆ. ರೀಸೆಂಟಾಗಿ ನಮ್ಮ ಹಿತೈಷಿಗಳೊಬ್ರು ಕೇಳ್ತಿದ್ರು, ಸರ್ ರೆಗ್ಯುಲರಾಗಿ ಗೋಶಾಲೆಗೆ ಹೋಗ್ತಿದ್ದೀರಾ, ಗೋಶಾಲೆಯಲ್ಲಿ ಹೋದರೆ ಲೈಕ್ ಏನು ನಿಮ್ಮದು ಕೆಲಸ, ಏನು ಕೆಲಸ ಇರುತ್ತೆ, ಅಷ್ಟೊಂದು ಟೈಮ್ ಏನಕ್ಕೆ ಸ್ಪೆಂಡ್ ಮಾಡ್ತೀರಾ ಅಂತ. ಸೊ ಅವ್ರಿಗೆ ಮತ್ತು ಜನರಲಾಗಿ ನಮ್ಮೆಲ್ಲ ಪೇಷಂಟ್ಸ್ಗಳಿಗೂ ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಈ ವಿಡಿಯೋ ನೋಡ್ತಾ ಹೋಗ್ರಿ. ಮೂರ್ಛಿತ ಘೃತ ಮಾಡೋದು ಹೇಗೆ ಅಂತ ಹೇಳ್ತಾ ಹೋಗ್ತೀನಿ. ಸೊ ಪಿಕ್ಚರಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ನಿಮಗೆ ತ್ರಿಫಲ ಜೊತೆಗೆ ನಾನು ನಿಂಬು ರಸನ ತೊಗೊಂಡಿದ್ದೀನಿ. ಸೊ ಇದನ್ನೆಲ್ಲದರೂ ಪುಡಿ ಮಾಡಿ ಇಟ್ಕೊಳ್ಬೇಕು. ಸೊ ನೆಕ್ಸ್ಟು ನಿಮಗೆ ತುಪ್ಪನ ತುಂಬ ಕಡಿಮೆ ಬಿಸಿಯಲ್ಲಿ ನಿಧಾನವಾಗಿ ಕರ್ಗಕ್ಕೆ ಇಡಬೇಕು. ಬಿಸಿ ಮಾಡಿದ್ರೆ ತುಪ್ಪ ಸುಟ್ಟೋಗುತ್ತೆ, because ತುಪ್ಪ ಅಂದರೆ ಆಲ್ರೆಡಿ ಒಂದು ಸರಿ ಪ್ರೋಸೆಸ್ ಆಗಿರೋದು. ಸೊ ಎಷ್ಟು ನಿಧಾನ ಆಗುತ್ತೋ ಅಷ್ಟು ನಿಧಾನದ ಕಡಿಮೆ ಬಿಸಿಯಲ್ಲಿ ಇಡಬೇಕು. ಸರಿಸುಮಾರು ನಿಮಗೆ 1 kg ತುಪ್ಪ ಹದ ಬರೋಕ್ಕೆ 1ರಿಂದ 1.5 ಗಂಟೆಗಳ ಕಾಲ ಆಗುತ್ತೆ. ಇದನ್ನು ನಾವು ಕ್ಲೀನಾಗಿ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಅಂದರೆ ನಾವು ಏನು ರುಬ್ಬಿಟ್ಟಿದ್ದೀವಲ್ಲ ಅದನ್ನು ಇದರೊಳಗಡೆ ಟ್ರಾನ್ಸ್ಫರ್ ಮಾಡ್ಕೋಬೇಕು. ಸೊ ದೊಡ್ಡ ದೊಡ್ಡ ಮಲ್ಟಿನ್ಯಾಷನಲ್ ಕಂಪ್ನೀಸ್ಗಳಲ್ಲಿ ಇವು ಆಗೋದಿಲ್ಲ. ಸೊ ಆಯುರ್ವೇದ ಯಾಕೆ ಕಾಸ್ಟ್ಲಿ ಅಂದರೆ ಈ ಕಾರಣಕ್ಕೆ ಕಾಸ್ಟ್ಲಿ. ಸೊ ನಾವು ಆಗಲೇ ತೊಗೊಂಡು ಬಂದಿರೋದನ್ನ ಕ್ಲೀನಾಗಿ ರುಬ್ಬಿಟ್ಕೊಂಡಿದ್ವಿ ಅಲ್ಲ, ಅದನ್ನು ಈಗ ಅದು ತುಪ್ಪದ ಟೆಂಪ್ರೇಚರ್ ಸರಿ ಇದೆಯಾ ನೋಡಿಕೊಂಡು, ಜಾಸ್ತಿ ಬೇಕು ಅಂತಂದರೆ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹದಾನ ಕೊಟ್ಕೊಂಡು ಅದಕ್ಕೆ ನಾವು ರುಬ್ಬಿಟ್ಟಿರ್ತಕ್ಕಂತಹ ಅಷ್ಟು ಔಷಧಿ ವನಸ್ಪತಿಗಳನ್ನ ಬೇರೆ ಬೇರೆ ಕಾಯಿಲೆಗೆ ಬೇರೆ ಬೇರೆ ಯೂಸ್ ಮಾಡ್ತೀವಿ. ಇದು ಒಂದು ಜನರಲ್ ಮೂರ್ಛಿತ ಘೃತ, ಆಮ ಇಲ್ಲದೆ ಇರೋಂಥದ್ದು. ಇದು specially prepared for arthritis patients. So ಏನು ಮಾಡ್ತೀವಿ, ಅದನ್ನು ಹಾಕ್ಬಿಟ್ಟು ಅದನ್ನು ಬೇಯಿಸಬೇಕು ತುಪ್ಪದಲ್ಲಿ. ಆ ಔಷಧಿಯ ಗುಣ ತುಪ್ಪದ ಹದವಾಗಿರ್ತಕ್ಕಂತಹ ಕಾವಲ್ಲಿ ಯಾವಾಗ ಕ್ಲೀನಾಗಿ ನೀಟಾಗಿ ಸೋಸ್ಕೊಳ್ಳೋಕ್ಕಾಗುತ್ತೋ, ಅಂದರೆ ಅದನ್ನು ಬಿಟ್ಕೊಳ್ಳುತ್ತೋ ಅಷ್ಟು ಮಾಡ್ಕೋತಾ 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 1:4 ರೇಷಿಯೋದಲ್ಲಿ ನಾವು ಅದಕ್ಕೆ ಸರಿಸುಮಾರು ನೀರು ಹಾಕಬೇಕಾಗುತ್ತೆ. ಇದೀಗ ಬೇಯ ಬಿಟ್ಟ ಮೇಲೆ ಒಂದು 3 ಅವರ್ 3 ದಿನ ಬೇಕಾಗುತ್ತೆ, ಅರೌಂಡ್ 72 ಅವರ್ಸ್ ಬೇಕಾಗುತ್ತೆ ಟೋಟಲಾಗಿ ಬಾಯ್ಲ್ ಆಗಿ ಡಿಸಾಲ್ವ್ ಆಗೋಕ್ಕೆ. ಸೊ ಇಷ್ಟೋ ತನಕ ನೋಡಿದ್ರಲ್ಲ ಪ್ರೇಕ್ಷಕರೇ. ಸೊ ಈಗ ನಾವೀಗ 1:2:3 ರೇಷಿಯೋದಲ್ಲಿ ತ್ರಿಫಲ ಜೊತೆಗೆ ಗಜನಿಂಬೆ ರಸ ಆಯಿತು ಅಥವಾ ನಮಗೆ ನಾಗರ್ಮೋತ ಇದೆಲ್ಲದನ್ನು ಹಾಕಬೇಕು. ಒಂದೊಂದು ವನಸ್ಪತಿ 400-500 ರೂಪಾಯಿ kg ಕಡಿಮೆ ಯಾವುದೂ ಇಲ್ಲ. ವೈಲ್ಡ್ ವೆರೈಟೀಸು ಕ್ಲೀನಾಗಿರೋ ತೊಗೊಂಬರ್ಬೇಕು ಅಂತಂದರೆ ಜೊತೆಗೆ 3 ದಿನ ಇದು ಬೇಯಬೇಕು. ಸೊ 3 ದಿನಕ್ಕೆ ನಿಮಗೆ ಗ್ಯಾಸ್ದು ಅಥವಾ ಫ್ಯೂಲ್ ಏನು ಯೂಸ್ ಮಾಡ್ತೀವೋ ಅದು, ಅದಕ್ಕೆ ಲೇಬರು ಎಲ್ಲ ಹಾಕಿದ್ರೆ approximately around 5,000 to 6,000 rupees per kg ಹಾಗೆ ಆಗುತ್ತೆ. ಸೊ ನಿಮಗೆ ಕಡಿಮೆ ರೇಟಿಗೆ ಯಾರಾದರೂ ಕೊಡ್ತಾ ಇದ್ದಾರೆ ಅಂತಂದರೆ 100% ಕಳಪೆ ಪ್ರಾಡಕ್ಟ್ಸ್ ಹಾಕಿರ್ತಾರೆ ಅಂತ. ಸೊ ನಿಮಗೆ ಚೆನ್ನಾಗಿರೋ ಪ್ರಾಡಕ್ಟ್ ಬೇಕು ಅಂತಂದರೆ ಟ್ರಸ್ಟ್ ವರ್ದಿ ಇರೋ ಡಾಕ್ಟರ್ಸ್ ಹತ್ರನೇ ಪರ್ಚೇಸ್ ಮಾಡಿ. ಪ್ರಿಫರಬಲಿ ಡಾಕ್ಟರ್ಸೇ ಪ್ರಿಪೇರ್ ಮಾಡ್ತೀರ ಅಂತಂದರೆ that is a very good idea to buy. So ಅದು ನಿಮಗೆ ಲಾಂಗ್ ಟರ್ಮ್ ರಿಸಲ್ಟ್ಸ್ ಕೂಡ ಕೊಡುತ್ತೆ. ತ್ರಿಫಲಾದ ಬಗ್ಗೆ ಮಾತಾಡೋದು ಮುಂದಿನ ವೀಡಿಯೋದಲ್ಲಿ ನೋಡೋಣ. Thank you.